ಇಲ್ಲ ನೋಡಿ, ಬಾರ್ಕೋಲ್ ಹಿಡ್ಕೊಂಡು ಬಹಳ ದೊಡ್ಡ ರೈತ ಅಂತ ತಿಳ್ಕೊಂಡಿದ್ದೆ ನೀ. ನಾಲ್ಕು ನಾಲ್ಕು ಹಾಕ್ತಾರೆ, ನಾಲ್ಕು ನಾಲ್ಕು.
ಸರಿ ಗುರು.
ಅಲ್ಲ, ಇವ್ನ ಡಾಕ್ಯುಮೆಂಟ್ ಇಸ್ಕೊಂಡ್ರೆ ಕೇಳಿ ಸರ್.
ಒಂದು ಲೈಸೆನ್ಸ್ ಒಂದು ಫೋನ್ ಒಂದು ಕೊಟ್ಟೆ ನಾನು. ಗಾಡಿ ಡಾಕ್ಯುಮೆಂಟ್ ಅವೆಲ್ಲ.
ಅಲ್ಲ, ಇನ್ಸೂರೆನ್ಸ್ ಅದು ಏನೈತೆ ನಿಮ್ದು?
ಯಾವ್ದು ಇನ್ಸೂರೆನ್ಸ್?
ಚೆಕ್ ಮಾಡೋದ್ನ.
ದಾವಣಗೆರೆ ನಗರದಲ್ಲಿ
ಭಾರಿ ಅನಾಹುತ.
ಅಣ್ಣ, ಒಂಚೂರು ಸರ್ಕ ಗುರು.
ಈ ಮುಂದುಗಡೆ ಏನಿದೆಯಲ್ಲ, ಅದು ಇವೆಲ್ಲ ಒದಿತಾ ಇರ್ತವೆ, ನುಗ್ತಾ ಇರ್ತವೆ, ಆ ಸತ್ತು ಹೋಗುತ್ತೆ. ಇದು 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 ಅವ್ನು ಕರ್ರೆ, ಅವನು ಅವನು ಹರಂಕರ್, ಅವನು ಯಾವನವನು ರೈತರಿಗೆ ಅಂತ ಹೇಳಿದವನು. ರೈತರಿಗೆ ಅಂತ ಹೇಳ್ತಾರೆ, ಇದೇನು ರೈತರಿಗೆ ತಗೊಂಡು ಹೋಗ್ತಾರೆ? ಏನಿದು? ಮತ್ತೆ ಎಲ್ಲ ಟೋಟಲ್ ಪ್ಯಾಕ್ ಮಾಡಿದ್ರು. ನಮಗೆ ಸಂಶಯ ಬಂದಿದ್ದೆ, ಪ್ಯಾಕ್ ಮಾಡಿದ್ದೇವೆ, ಏನು ಒಳಗಡೆ ಇದೆ ಅಂತ ಹೇಳಿ ನಾನೇ ಹೇಳಿದೆ, ನಿಲ್ಲಿಸಿ ಅಂತ ಹೇಳಿದೆ. ನಿಲ್ಲಿಸಿ ನೋಡಿದರೆ ಇದಿದೆ. ಇಷ್ಟು ಪ್ಯಾಕ್ ಮಾಡ್ಕೊಂಡು ತೊಗೊಂಡು ಹೋಗ್ತಾರ? ಧೈರ್ಯ ಇತ್ತಂದ್ರೆ, ರೈತರ ಧೈರ್ಯ ಇತ್ತಂದ್ರೆ ಓಪನ್ ಆಗಿ ತೊಗೊಂಡು ಹೋಗ್ತಿದ್ರು. ಮತ್ತೆ ಇಷ್ಟು ನಾಲ್ಕು ತುಂಬಂಗೇ ಇಲ್ಲ. ಈ ವಾ- ವಾಹನ ಸೀಸ್ ಮಾಡಬೇಕು, ವಾಹನದ ನಿಯಮವನ್ನು ಮುರಿದಿದ್ದಾರೆ. ಆಮೇಲೆ ಈ ಇದನ್ನು ಮಾರಾಟ ರೈತರ ಕಡೆನೇ ತಗೊಂಡಿದ್ದಾರೆ ಅಂದ್ರೆ ರಸೀದಿ ಇರುತ್ತೆ. ಏ ಬುಸುಡಿಗೆ, ಎಲ್ಲಿ ರೈತರ ಕಡೆ ತಗೊಂಡು ಹೋಗಿದ್ದಾರೆ? ಆ ಯಾವ ರೈತರು? ರೈತರು ಯಾರು? ಅದಕ್ಕೆ ಇರುತ್ತೋ ಇಲ್ಲ? ಕೊಂಡು ತಗೊಂಡು ಕೂಡಲೇ ನಿಮ್ಗೆ ರಸೀದಿ ಕೊಡ್ತಾರಲ್ಲ, ಎಲ್ಲಿದಾವ ರಸೀದಿ? ಮತ್ತೆ ಹೀಗೆ ಹೀಗೆ ಒಳಗಡೆ ಒಳಗಡೆ ಅದು ಅದು ಮುಂದ್ಗಡೆ ಹಾ- ಹಾಕಿ ಕೊಂದು ಹಾಕ್ತಾರೆ. ಆ? ಅಲ್ಲಿ ಮ- ತೆಗಿ ನೋಡಿ, ಗೊತ್ತಾಗತ್ತೆ. ಪಾಪ, ಅದ್ರ ರಕ್ತ ಬರ್ತಾ ಇರುತ್ತೆ.
ಒಳಗೊಂದು ತುರ್ಕೆ.
ಯಾವ್ದು ಇಲ್ಲ ಆ ಥರ.
ಇಲ್ಲ ದಾಖಲಾತಿ.
ಈಗ ಇದು ಕಸಾಯಖಾನೆಗೆ ತಗೊಂಡು ಹೋಗ್ತಾ ಇದ್ದಾರೆ.
ಸ್ಟೇಷನ್ ತಗೊಂಡು ಸರ್, ಎಫ್ I R ಅಲ್ಲ, ಸ್ಟೇಷನ್ ಕರ್ಕೊಂಡು ಎಫ್ I R.
ಇಲ್ಲ, ಏನಿಲ್ಲ.